ಪಂಚಮಸಾಲಿ ಮೀಸಲಾತಿಗಾಗಿ 8ನೇ ಹಂತದ ಹೋರಾಟವು ಲಿಂಗಾಯತ ಪಂಚಮಸಾಲಿ ಕೂಡಲ ಸಂಗಮದ ಪೂಜ್ಯ ಪೀಠಾಧಿಪತಿಗಳಾದ ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳವರ ನೇತೃತ್ವದಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿಯು ಅದ್ಧೂರಿಯಾಗಿ ಚಾಲನೆಗೊಂಡಿತು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ನಡೆದ ಈ ಬೃಹತ್ ರ್ಯಾಲಿಯು ಹಾರುಗೇರಿ ಕ್ರಾಸ್ನಿಂದ ಪ್ರಾರಂಭಗೊಂಡು ಶ್ರೀ ವೃಷಭೇಂದ್ರ ಲೀಲಾಮಠದ ಸಭಾಭವನದವರೆಗೆ ಬೈಕ್ ರ್ಯಾಲಿ ನಡೆಯಿತು. ಈ ವೇಳೆ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಸಹಸ್ರಾರು ಸಂಖ್ಯೆಯ ಪಂಚಮಸಾಲಿಯ ಸಮುದಾಯ ಬಾಂಧವರು ಮೀಸಲಾತಿ ಹೋರಾಟಕ್ಕೆ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದರು ಹಾಗೂ ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ಶಕ್ತಿ ಪ್ರದರ್ಶಿಸಿದರು.
ರಾಷ್ಟ್ರಮಾತೆ ಕಿತ್ತೂರಾಣಿ ಚೆನ್ನಮ್ಮ ಮಾತಾ ಕಿ, ಜಗನ್ಮಾತೆ ಅಕ್ಕ ಮಹಾದೇವಿ ಮಾತಾ ಕಿ, ರಾಜಮಾತೆ ಬೆಳವಡಿ ಮಲ್ಲಮ್ಮ ಮಾತಾ ಕಿ, ವೀರಮಾತೆ ಕೆಳದಿ ಚೆನ್ನಮ್ಮ ಮಾತಾ ಕಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಪಂಚಮಸಾಲಿ ಎಂಟನೇ ಹಂತದ ಹೋರಾಟಕ್ಕೆ, ರಾಯಬಾಗ್ ತಾಲೂಕು ಪಂಚಮಸಾಲಿ ಸಮಾಜಕ್ಕೆ ಜೈ ಪಂಚಮಸಾಲಿ. ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಪಂಚಮಸಾಲಿ, ಬಾಬಾ ಪಂಚಮಸಾಲಿ.
ರ್ಯಾಲಿಯ ಪೂರ್ವ ಪ್ರಾರಂಭದಲ್ಲಿ ಪೂಜ್ಯರು ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಂಗಳಾರತಿಯ ಬಳಿಕ ಮೀಸಲಾತಿ ಹೋರಾಟದ ರ್ಯಾಲಿಗೆ ಚಾಲನೆ ನೀಡಿ ಮಾತನಾಡಿದ ಸ್ವಾಮೀಜಿಗಳು, ಮುಂದಿನ ಹೋರಾಟದ ಕುರಿತಾಗಿ ನಿರ್ಣಯಗಳನ್ನು ಪಡೆಯುವ ಮೂಲಕ ಹೋರಾಟಕ್ಕೆ ನಾವೆಲ್ಲರೂ ಬದ್ಧರಾಗಿ ಇರೋಣ ಎಂದು ಕರೆ ನೀಡಿದರು.
ಅಂತ ಗೊತ್ತನ, ಲಾಠಿ ಚಾರ್ಜ್ ಮಾಡೋರು ಮಾಡೋರು ಬೇರೆ ಇರ್ತಾರ, ಅವ್ರು ಮಾಡಿ ಬಿಡ್ತಾರ, ಅವ್ರದ್ದೇನಿಲ್ಲ. ನಾವ್ ಈ ಸಾರಿ ಏನಿದ್ರು ವಿಧಾನಸಭೆಗೆ ಹೋಗೋದ್ನಾಗ ಶ್ರೀಶೈಲ ಮಲ್ಲಿಕಾರ್ಜುನ ಬಡಿಗೆ ತಗೊಂಡ ಹೋಗೋದು. ನಮ್ಮನ್ನ ಅವ್ರು ಬರ್ಲಿ, ನಾವೆಲ್ಲ ರಾಜಕಾರಣಿಗಳು ತಿರುಗಾಡಿ ಬಿಡಿ ಅವ್ರನ್ನ. ಯಾಕಂದ್ರೆ ಅದಕ್ಕೆ ಏನಂತ ಗೊತ್ತನ, 5,000 ಬಡಿಗೆ ಏನಿತ್ತು ಒಬ್ರು ಕೊಡ್ತಂತಂದಾರ. ಮತ್ತೆ ನಮ್ಮಂತವ್ರ ರಾಜಕಾರಣಿಗಳು 100 ಮಂದಿ ಬರ್ತಾರ, 100 ಮಂದಿ ಹೋಗ್ತಾರೆ. ಸ್ವಾಮೀಜಿಯವರು ನಮ್ಮ ಸಮಾಜ ಮೀಸಲಾತಿ ಕೊಡೋ ಗಟ್ಟಿ ಅಂಗಳಾರು. ಯಾರೇನಂತ ಕೊಡ್ತಾನೆ ಏನು ಜೊತೆಗಾರ ಒಟ್ಟ ಅಂತ ನಾವು ಸ್ವಾಮೀಜಿಯವ್ರ ಜೊತೆ ಇರೋಣ. ಮೀಸಲಾತಿ ಸಿಗುತ್ತಕ ಬುದ್ಧಿಯವ್ರ ನಮ್ಮ ಪ್ರಾಣ ಹೋಗ್ಲಿ, ನಾವು ನಿಮ್ ಜೊತೆ ಇರ್ತೀವಿ.
ಇನ್ನು ಪ್ರತಿಭಟನಾ ರ್ಯಾಲಿಯ ಬಳಿಕ ಅನ್ನ ಪ್ರಸಾದದ ವ್ಯವಸ್ಥೆಯನ್ನ ಸಹ ಮಾಡಲಾಗಿತ್ತು. ಈ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ರಾಜಶೇಖರ್ ಪಾಟೀಲ್ ರ್ಯಾಲಿಗೆ ಚಾಲನೆ ನೀಡಿದರು. ಬಿಆರ್ ಅಜೂರ್, ಸುನೀಲ್ ಗೌಡ ಪಾಟೀಲ್, ಈರಣ್ಣಗೌಡ ಪಾಟೀಲ್, ನಂದೆಪ್ಪ ಚಿಟ್ಟಿ, ಹನುಮಂತ ಯಲಶೆಟ್ಟಿ, ವಿನಾಯಕ್ ಮೂಡ್ಸಿ, ಅಶೋಕ ಗುಡೋಡಗಿ, ವಿವಿಧ ಗ್ರಾಮಗಳ ಪಂಚಮಸಾಲಿ ಸಮುದಾಯದ ಬಂಧುಗಳು, ಗಣ್ಯಮಾನ್ಯರು ಇನ್ನಿತರರು ಉಪಸ್ಥಿತರಿದ್ದರು. Ramesh Kamble, 9 Live News, Raybag.